ಆತನ ಬಳಿ ₹50 ಇದ್ದಿದ್ದರೆ ದಲಿತ ಜೀವ ಉಳಿಯುತ್ತಿತ್ತು. ದಲಿತ ಯುವಕನ ಕೊಲೆ ಮಾಡಿರುವುದು ಘೋರ ತಪ್ಪು: ಮರಸೂರು ಕೃಷ್ಣಪ್ಪ. ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಪತ್ರಿಕಾಗೋಷ್ಠಿ. ಕಿತ್ತು ತಿನ್ನುವ ಬಡತನದಿಂದಾಗಿ ಅಮಾಲಿ ಮಾಡಿ ಮನೆಗೆ ಆಸರಿಯಾಗಿದ್ದ ಯಮನೂರಪ್ಪ ಹೀರಪ್ಪ ಬಂಡಿಹಾಳ ಬಳಿ ಅಂದು ಕೇವಲ ₹50 ಇದ್ದಿದ್ದರೆ ಬದುಕುಳಿಯುತ್ತಿದ್ರು. ಹೌದು, ಯಲಬುರ್ಗಾ ತಾಲೂಕಿನ ಸಂಗನಾಳ ಗ್ರಾಮದಲ್ಲಿ ಕಟಿಂಗ್ ಮಾಡಲು ನಿರಾಕರಣೆ ಮತ್ತು ಮೊದಲು ಹಣ ಕೊಡಲು ತಾಕೀತು ಮಾಡಿದ್ದರಿಂದ ಉಂಟಾದ ಜಗಳ ಕೊಲೆಯಲ್ಲಿ ಅಂತ್ಯವಾಗಿದೆ. ಕೇವಲ ₹50 ಉದ್ರಿ ಏಳಲು ಮುಂದಾಗಿದ್ದೇ ಜಗಳಕ್ಕೆ ಕಾರಣವಾಗಿ ಕೊಲೆಯಲ್ಲಿ ಅಂತ್ಯವಾಗಿದೆ. ಇದರಿಂದ ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವ ಘಟನೆಯೊಂದು ನಡೆದಿದ್ದು, ಈಗ ನಾಡಿನಾದ್ಯಂತ ಆಕ್ರೋಶಕ್ಕೆ ಕಾರಣವಾಗಿದೆ. ಇಂದು ಈ ಕುರಿತು ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಿ, ಕೊಲೆ ಮಾಡಿರುವ ಆರೋಪಿಗಳಿಗೆ ಕಠಿಣ ಶಿಕ್ಷೆ ನೀಡಬೇಕು, ಇಲ್ಲದಿದ್ದರೆ ಅಂಬೇಡ್ಕರ್ ಯುವಕರ ಸಂಘ ರಾಜ್ಯಾದ್ಯಂತ ಹೋರಾಟ ಮಾಡಲು ಫೀಲ್ಡ್ಗೆ ಇಳಿಯಬೇಕಾಗುತ್ತದೆ ಎಂದು ಆನೇಕಲ್ ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಮರಸೂರು ಕೃಷ್ಣಪ್ಪರವರು ಸರ್ಕಾರಗಳಿಗೆ ಎಚ್ಚರಿಕೆ ನೀಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಒಂದು ಕಡೆ ದಿನಾಂಕ 17/8/2024ರಂದು ಕರ್ನಾಟಕ ರಾಜ್ಯದ ಕೊಪ್ಪಳ ಜಿಲ್ಲೆ ಯಮಲದುರ್ಗ ಗ್ರಾಮ, ತಾಲೂಕು ಯಲಬುರ್ಗಾ ಗ್ರಾಮದ ವಾಸಿಯಾದ ಒಬ್ಬ ದಲಿತ ಯುವಕನಾದ ಯಮನೂರಪ್ಪ ಎಂಬ ದಲಿತ ಹುಡುಗನನ್ನು ಅಲ್ಲಿ ಅದೇ ಗ್ರಾಮದ ವಾಸಿಯಾದ ಒಬ್ಬ ಕಟಿಂಗ್ ಶಾಪು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಈ ಯಮನೂರಪ್ಪ ಹುಡುಗ ಅಲ್ಲಿ ಕಟಿಂಗ್ ಶಾಪಿಗೆ ಹೋಗಿ ಕಟಿಂಗ್ ಮಾಡಿ ಸ್ವಾಮಿ ನನಗೆ ಅಲ್ಲಿ ಕೇಳಿದಾಗ, ನೀನು ಯಾವ ಜಾತಿ, ಯಾವ ಕುಲ, ಯಾವ ಮತ ಅಂತ ಕೇಳಿದಾಗ, ನಾ ಇಂಥ ಜಾತಿ ಅಂತ ಹೇಳಿದಾಗ ತಕ್ಷಣವೇ ನೀನು ಒಲೆ ಜಾತಿ ನನ್ನ ಮಗ, ನೀನು ಈ ಕೀಳಿ ಜಾತಿ, ನಾನು ನಿನಗೆ ಕಟಿಂಗ್ ಶಾಪ್ ಕಟಿಂಗಲ್ಲಿ ಮಾಡಲ್ಲ, ಕಟಿಂಗ್ ಶಾಪಲ್ಲಿ ಅಂದ ಆತನ ಜಾತಿ ನಿಂದನೆ ಮಾಡಿ ಆತನಲ್ಲಿರ್ತಕ್ಕಂಥ ಕಟಿಂಗ್ ಮಾಡಿರ್ತಕ್ಕಂಥ ಕತ್ತಿಯಿಂದ ಆತನು ತಿವಿದು ತಿವಿದು ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನು ಕೊಲೆ ಮಾಡಿರ್ತಾನೆ. ಆ ವ್ಯಕ್ತಿಯ ಮೇಲೆ ಕಾನೂನು ಅಡಿಯಲ್ಲಿ ಬಂಧಿಸಿ ಕಾನೂನು ಅಡಿಯಲ್ಲಿ ಆತನಿಗೆ ಶಿಕ್ಷೆಗೆ ಗುರಿಪಡಿಸಬೇಕಾಗಿ ಮತ್ತು ಕಾನೂನು ಚೌಕಟ್ಟಿನಲ್ಲಿ ಸರ್ಕಾರ ಸತ್ತಂತ ಕುಟುಂಬ ಸಹ ಮನೆಗೆ ಒಂದು ಉದ್ಯೋಗ ಮತ್ತು ಸರ್ಕಾರದಲ್ಲಿ ಸೂಕ್ತವಾದ ಒಂದು ಪರಿಹಾರ ಕೊಡಿಸಬೇಕಾಗಿ ಆನೇಕಲ್ ಡಾಕ್ಟರ್ BR Ambedkar ಯುವಕ ಸಂಘ ವತಿಯಿಂದ ನಾವು ಮನವಿ ಮಾಡ್ತಾ ಇದ್ವಿ. ಒಂದು ಕಡೆ ಸರ್ಕಾರ ಏನೋ ಒಂದು ಪಕ್ಷ ಅವ್ರಿಗ ನೊಂದ ಕುಟುಂಬಗಳಿಗೆ ನ್ಯಾಯ ಕೊಡಿಲ್ಲ, ಆ ಸತ್ತಂತ ವ್ಯಕ್ತಿಗೆ ಮಾಡಿರ್ತಕ್ಕಂಥ 420 840 ಕ್ಷೌರಿಕರಾದ ಯಮನೂರಪ್ಪನವರು ಮತ್ತು ಬಂಡಪ್ಪ ಮತ್ತು ಇನ್ನೇನು ಹೆಸರು ಅರಡಪ್ಪ ಮತ್ತು ಅಂದಪ್ಪ ಮತ್ತು ಮುದುಕಪ್ಪ ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಕಾನೂನು ಅಡಿಯಲ್ಲಿ ಬಂಧಿಸಿ ಅದನ್ನ ಶಿಕ್ಷೆಗೆ ಒಳಪಡಿಸಿಲ್ಲ ಅಂದ್ರೆ ನಾವು ಇನ್ನು ಅತಿ ಶೀಘ್ರದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ವತಿಯಿಂದ ಭಾರಿ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳ್ತಾ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀರಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಕಟ್ ಮಾಡು.